ನಿನ್ನಲ್ಲಿರುವ ಭಯದಿಂದ ಹೊರಗೆ ಬಾ ಕಂದ. ಎಷ್ಟು ಹೆದರಿ ಅಂಜುವೆಯೋ ಅಷ್ಟೇ ಆ ಭಯದ ರೋಗ ನಿನ್ನನ್ನು ಆವರಿಸುತ್ತಲೇ ಸಾಗುತ್ತದೆ. ಯಾರಿಗಾಗಿ, ಯಾವುದಕ್ಕಾಗಿ, ಯಾರ ಮಾತಿಗಾಗಿ, ಯಾರ ಮೇಲಿನ ಭಯಕ್ಕಾಗಿ? ಜೀವನದಲ್ಲಿ ಬರುತ್ತಿರುವ ಸಮಸ್ಯೆಗಳ ಭಯನ, ಅನಾರೋಗ್ಯದ ಭಯವ, ಇಲ್ಲವೇ ಮಕ್ಕಳು ಮಾತು ಕೇಳುತ್ತಿಲ್ಲ, ಗಂಡನಾಗಲಿ ಹೆಂಡತಿಯಾಗಲಿ ನಿನ್ನ ಜೊತೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಅನ್ನುವ ಭಯವ ಕಂದ? ಈ ಜಗತ್ತಿನಲ್ಲಿ ಬದುಕು ಬಹಳ ಕಷ್ಟ ಅನ್ನುವ ಭಯವ? ಇದೆಲ್ಲ ಭಯ ಅಲ್ಲವೇ ಅಲ್ಲ ಮಗು. ಇದೆಲ್ಲ ನಿನ್ನಲ್ಲಿ ನಿನಗಿರುವ ಆಲಸ್ಯ, ನಿನ್ನ ಬಗ್ಗೆಯೇ ನಿನಗಿರುವ ಅಪನಂಬಿಕೆ, ಕೆಲವು ಬಾರಿ ನಿನಗೆ ನೀನೇ ಇಷ್ಟವಾಗುವುದಿಲ್ಲ ಅನ್ನುವ ವಿಚಾರ. ನನ್ನೇ ನೀನು ಕೆಲವು ಬಾರಿ ಬೈದುಕೊಳ್ಳುತ್ತೀಯ, ನಾನೇಕೆ ಹೀಗೆ, ಅವರೇಕೆ ಹಾಗೆ ಎಂದು. ಈ ಮಾನಸಿಕ ಖಿನ್ನತೆಗೆ ನೀನು ಹೆಸರು ಕೊಟ್ಟಿರುವುದು ಭಯ. ಕಾಡಿನ ಮಧ್ಯ ನೀನು ಸಾಗುವಾಗ ಒಂದು ಹುಲಿ ಎದುರಾದರೆ ಮೊದಲು ಭಯ ಆವರಿಸುತ್ತದೆ. ಭಯದ ಹಿಂದೆಯೇ ಧೈರ್ಯ, ಆತ್ಮವಿಶ್ವಾಸ ಮೂಡುತ್ತದೆ. ಬುದ್ಧಿ ಚುರುಕಾಗುತ್ತದೆ. ಮನಸ್ಸು ಯೋಚಿಸಲು ಶುರು ಮಾಡಿ ನಿಂತಲ್ಲೇ ನೂರಾರು ಯೋಜನೆಗಳು ಮನದಲ್ಲಿ ಮೂಡಿ ಅವುಗಳನ್ನು ಉಪಯೋಗಿಸುವ ಸಾಮರ್ಥ್ಯ ಆ ಕ್ಷಣವೇ ನಿನಗೆ ಬಂದು ದುರ್ಬಲತೆ ದೌರ್ಬಲ್ಯ ದೂರಾಗಿ ಹುಲಿಯಿಂದ ಪಾರಾಗುವ ಎಲ್ಲ ತರಹದ ಪ್ರಯತ್ನ ನಿನ್ನ ಮನಸ್ಸು, ಅಂತರಂಗ, ನಿನ್ನ ದೇಹ ಒಂದಕ್ಕೊಂದು ಸ್ಪಂದಿಸಿಕೊಂಡು ಸಂಕಷ್ಟದಿಂದ ಪಾರಾಗಲು ಸಜ್ಜುಗೊಳ್ಳುತ್ತವೆ. ನಿಸ್ವಾರ್ಥತೆಯಿಂದ ಪ್ರಯತ್ನವಂತೂ ಪಟ್ಟೇ ಪಡುತ್ತೀಯ ನೀನು. ಅದೇ ಹುಲಿ ಬಂದು ನನ್ನನ್ನು ತಿನ್ನಲಿ ಎಂದು ನೀನಾಗಿ ಅದರ ಬಳಿ ಹೋಗುವುದಿಲ್ಲ. ಅಂತಹ ದೃಢವಾದ ನಿರ್ಧಾರವೂ ನಿನ್ನಲ್ಲಿ ಇಲ್ಲ ಬಿಡು. ನನಗೆ ತಿಳಿದಿದೆ, ಬದುಕುವ ಪ್ರಯತ್ನ ಮಾಡಿ ಓಡೇ ಓಡುತ್ತೀಯ ನೀನು. ಈ ಪ್ರಯತ್ನದಲ್ಲಿ ಗೆದ್ದರೆ ಜೀವನ ಪೂರ್ತಿ ನೀನು ಮಾಡಿದ ಸಾಹಸದ ಬಗ್ಗೆ ಹೆಮ್ಮೆ ಪಡುತ್ತೀಯ, ಮಾತನಾಡುತ್ತೀಯ. ಅಕಸ್ಮಾತ್ ಹುಲಿಯನ್ನು ಎದುರಿಸಿ ಹೋರಾಟಕ್ಕೆ ಇಳಿದು ನಿನಗೇನಾದರೂ ಆದರೆ ನಿನ್ನಲ್ಲಿರುವ ಶಕ್ತಿಯ ಜ್ಞಾನದ ಪರಿಚಯ ಆಗುತ್ತದೆ. ನಾನು ಏನು ಕಡಿಮೆ ಇಲ್ಲ, ನನ್ನಲ್ಲೂ ಶಕ್ತಿ ಯುಕ್ತಿಗಳಿವೆ ಎಂದು ಸಂತೋಷದಿಂದಲೇ ಮುಂದೆ ಏನಾಗುತ್ತದೋ ಆ ಸಂದರ್ಭವನ್ನು ಎದುರಿಸುತ್ತೀಯ, ಹಾಗೆ ಸ್ವೀಕರಿಸುತ್ತೀಯ. ಹಾಗೆಯೇ ಜೀವನ. ಕಷ್ಟ, ದುಃಖ, ಸಮಸ್ಯೆಗಳು ದೂರದಿಂದಲೇ ಹುಲಿ ಸಿಂಹದಂತೆ ನಿನ್ನನ್ನು ಹೆದರಿಸುತ್ತವೆ. ಅವು ಕೇವಲ ಒಂದು ಭಯದ ಭ್ರಮೆ ಅಷ್ಟೇ ಕಂದ. ನೀನು ಮನಸ್ಸು ಮಾಡಿದರೆ ಹುಲಿಯನ್ನ ಸಿಂಹವನ್ನ ಎದುರಿಸಬಹುದು. ಇಂತಹ ಸಮಸ್ಯೆಗಳು ಎದುರಾದಾಗ ಅವುಗಳ ಎದುರಿಗೆ ನಿಂತು ಈ ಸಮಸ್ಯೆಗಳಿಗೆ ಪರಿಹಾರ ಏನು ಎಂದು ಯೋಚಿಸಿ ಪರಿಹಾರವನ್ನು ಹುಡುಕಬಹುದು. ಪ್ರತಿ ಬಾರಿಯೂ ನೀನು ಗೆಲುವಿನಿಂದ ದೂರವಾಗುತ್ತಿರುವುದು ನಿನ್ನ ದುರ್ಬಲ ಮನಸ್ಸಿನ ಸೋಮಾರಿತನದಿಂದಲೇ ಎಂಬುದನ್ನು ನೆನಪು ಮಾಡಿಕೊ. ಅದೇ ನೀನು ಬಂದದ್ದೆಲ್ಲ ಬರಲಿ ಎನ್ನುವ ದೃಢತೆಯಿಂದ, ನಿರಂತರ ಪ್ರಯತ್ನದ ಗುಣದಿಂದ ಧೈರ್ಯವಾಗಿ ಜೀವನವನ್ನು ಎದುರಿಸಿ ನಿಂತರೆ ಗೆಲುವು ನಿನ್ನ ಪಾಲಾಗುತ್ತದೆ ಕಂದ. ಇದೇ ವಾಸ್ತವ ಸತ್ಯ ಮಗು. ಯಾವ ವಿಚಾರಗಳಲ್ಲೇ ಆಗಲಿ ವಿನಾಶಕ್ಕೆ ಮೊದಲು ಮನುಷ್ಯನಲ್ಲಿ ಕಾಣಿಸಿಕೊಳ್ಳುವ ಸೂಚನೆಯೆಂದರೆ ಅದುವೇ ಗರ್ವ. ಅದಕ್ಕಾಗಿ ಏನೇ ಸಿಕ್ಕರೂ ಪಡೆದರೂ ಯಾವುದರಿಂದಲೂ ಅಹಂಕಾರ ಪಡಬೇಡ ಕಂದ. ಹಣವೇ ಆಗಲಿ, ಅಧಿಕಾರವೇ ಆಗಲಿ, ಜ್ಞಾನದಿಂದಾಗಲಿ, ಬಲದಿಂದಾಗಲಿ, ನಿನ್ನ ಬಳಿ ನೀನು ಹೊಂದಿರುವ ಸೌಂದರ್ಯದಿಂದಾಗಲಿ, ಇಲ್ಲಿ ಯಾವುದೂ ಶಾಶ್ವತವಲ್ಲ. ಏಕೆಂದರೆ ನಾನು ನಿನ್ನನ್ನು ಸದಾ ಕರ್ಮ ಎಂಬ ಹೆಸರಿನಿಂದ ಹಿಂಬಾಲಿಸುತ್ತಲೇ ಇರುತ್ತೇನೆ. ಇಲ್ಲಿ ನಿನಗೆ ಸಿಕ್ಕಿರುವುದೆಲ್ಲ ನನ್ನ ಕೃಪೆ ಎಂದು ತಿಳಿದು ನಡೆ. ಇಂದು ಇರುವುದು ನಾಳೆ ಇರುವುದಿಲ್ಲ, ನಾಳೆ ಬರುವುದು ಇಂದು ನಿನ್ನ ಬಳಿ ಇರುವುದಿಲ್ಲ. ಎಲ್ಲವೂ ಹೀಗೇ ನಡೆಯುತ್ತದೆ ಅನ್ನುವ ಖಚಿತತೆ ನಿನಗೆ ಇಲ್ಲವೇ ಇಲ್ಲ. ಹಾಗಾಗಿ ಈ ಮೋಹದ ಜೀವನಕ್ಕಾಗಿ ಏಕೆ ಈ ಅಹಂಕಾರ? ನಿನ್ನ ಸಂಬಂಧ ಯಾವುದೇ ಆಗಿರಲಿ, ನಂಬಿಕೆಯಿಂದ ಮಾತ್ರವೇ ಗಟ್ಟಿಗೊಳಿಸಲು ಸಾಧ್ಯ. ನಿನ್ನ ದಾಂಪತ್ಯದ ಜೀವನದ ಪ್ರೀತಿಯನ್ನು ನಾಶಪಡಿಸುವ ವಿಷಯಗಳಲ್ಲಿ ಅಹಂ ಅಹಂಕಾರ ಕೂಡ ಒಂದಾಗಿದೆ ಮಗು. ನಾನು ಹೆಚ್ಚು ನೀನು ಕಡಿಮೆ, ನೀನು ಕಡಿಮೆ ನಾನು ಹೆಚ್ಚು ಅನ್ನುವ ಅಹಂಕಾರ ಎಂದಿಗೂ ಬೇಡ. ನಾನು ನನ್ನದು ಎನ್ನುವುದಕ್ಕಿಂತ ನಿಮ್ಮಿಬ್ಬರಲ್ಲಿ ನನ್ನದು ಎಂಬ ಭಾವ ಕೂಡಿದ್ದರೆ ನಿನ್ನ ವೈವಾಹಿಕ ಸಂಬಂಧ ಎಂದಿಗೂ ಕೆಡುವುದಿಲ್ಲ ಮಗು. ನಿಮ್ಮಿಬ್ಬರ ಸಂಬಂಧ ಅತ್ಯಂತ ಪವಿತ್ರ. ಈ ಬಂಧನದಲ್ಲಿ ಪರಸ್ಪರ ತಿಳುವಳಿಕೆ, ಸಾಮರಸ್ಯದ ಸ್ಪಂದನೆ ಇರಲೇಬೇಕಾಗುತ್ತದೆ. ಒಬ್ಬರಿಗೊಬ್ಬರು ಗೌರವ ಹಾಗೂ ಸಹಕಾರ, ಪ್ರೀತಿ ಪ್ರೇಮದಿಂದ ವರ್ತಿಸಬೇಕು. ಇಲ್ಲಿ ಎಲ್ಲ ಸಂಬಂಧಗಳಿಗೂ ಕೆಲವು ಇತಿಮಿತಿಗಳಿರುತ್ತವೆ. ಯಾರೂ ಇವುಗಳನ್ನು ಮೀರಿ ನಡೆದುಕೊಳ್ಳಬಾರದು. ಪತಿ ಪತ್ನಿಯರ ನಡುವೆ ಉತ್ತಮ ಸಂಬಂಧವಿರಬೇಕೆಂದರೆ ತಾಳ್ಮೆ ಇರಲೇಬೇಕು. ನಿಮ್ಮಿಬ್ಬರ ಸಂಬಂಧದ ಮಧ್ಯೆ ಯಾರ ವಿಚಾರವೇ ಆಗಲಿ, ಯಾವ ವಿಚಾರವೇ ಆಗಲಿ ದೊಡ್ಡದೆನಿಸಬಾರದು. ನಿಮ್ಮಿಬ್ಬರ ಪರಸ್ಪರ ಸ್ಪಂದನೆಯ ನಿರ್ಧಾರವೇ ಗಟ್ಟಿಯಾಗಿರಬೇಕು, ದೊಡ್ಡದೆನಿಸಬೇಕು. ಆಗ ನಿಮ್ಮ ಸಂಬಂಧದಲ್ಲಿ, ನಿಮ್ಮ ಜೀವನದಲ್ಲಿ ಬಿರುಕು ಮೂಡಿಸುವ ಯಾವ ಸಂದರ್ಭಗಳು, ವಿಚಾರಗಳು, ಜನರು ಎಂದಿಗೂ ಬರಲು ಸಾಧ್ಯವಿಲ್ಲ. ಈ ಸೃಷ್ಟಿಯಲ್ಲಿ ನೀನು ಬದುಕುತ್ತಿದ್ದೀಯಾ ಅಂದ ಮೇಲೆ ಈ ಸೃಷ್ಟಿಯ ವೈಪರೀತ್ಯಗಳಿಗೆ ನೀನು ಸ್ಪಂದಿಸಲೇಬೇಕಾಗುತ್ತದೆ. ಹಾಗೆಯೇ ನಿನ್ನ ಜೀವನದ ಪಯಣದಲ್ಲಿ ಕಷ್ಟಗಳು ಬರದೆ ಹೋದರೆ ಸುಖದ ಬೆಲೆ ನಿನಗೆ ತಿಳಿಯುವುದಿಲ್ಲ. ಅದೇ ನಿನ್ನ ಸುಖಕ್ಕೆ ಈ ಕಷ್ಟಗಳ ಪರಿಚಯ ಆಗಾಗ ಇದ್ದರೆ ಕಷ್ಟ ಬಂದಾಗ ಕುಗ್ಗದೆ ಇದಕ್ಕೆ ಪರಿಹಾರ ಏನು ಎಂದು ಯೋಚಿಸುವ ತಾಳ್ಮೆ ಬಂದೇ ಬರುತ್ತದೆ. ಧೈರ್ಯವೂ ಇರುತ್ತದೆ, ಆತ್ಮವಿಶ್ವಾಸವೂ ನಿನಗೆ ಸಹಾಯ ಮಾಡುತ್ತದೆ. ಅದಕ್ಕೆ ತಕ್ಕ ಹಾಗೆ ಆ ನಿನ್ನ ಸಮಸ್ಯೆಗಳಿಗೆ ಪರಿಹಾರವೂ ಸಿಗುತ್ತಲೇ ಆ ಅದಕ್ಕೆ ತಕ್ಕ ಹಾಗೆ ಆ ಸಮಸ್ಯೆಗಳಿಗೆ ಪರಿಹಾರವೂ ಸಿಗುತ್ತಲೇ ಹೋಗುತ್ತದೆ. ಹಾಗಾಗಿ ಮಗು, ಎಲ್ಲ ಸಂಬಂಧಗಳಲ್ಲೂ ಇತಿಮಿತಿ ಇರಲಿ, ಪ್ರೇಮ, ವಿಶ್ವಾಸ, ನಂಬಿಕೆ ದೃಢವಾಗಿರಲಿ. ನೀನು ಏನಾದರೂ ಮಾಡಲು ಹೊರಟಾಗ ಮೊದಲು ನಿನ್ನ ಮನಸ್ಸೇ ತಾನೇ ಅದಕ್ಕೆ ಮೂಲ, ಅಲ್ಲಿಂದಲೇ ತಾನೇ ನೀನು ಪ್ರತಿಸ್ಪಂದಿಸುವುದು. ಹಾಗಾಗಿ ಕೆಲವು ವಿಚಾರಗಳು ನಿನ್ನ ಮನಸ್ಸಲ್ಲಿ ಸ್ಥಿರತೆಯನ್ನು ಪಡೆದುಕೊಳ್ಳಲಿ. ಆಗ ಒಳ್ಳೆಯ ನಿರ್ಧಾರಗಳು ನಿನ್ನಿಂದ ಹೊರಹೊಮ್ಮುತ್ತವೆ. ಕೋಪವನ್ನು ತ್ಯಜಿಸಿ ತಾಳ್ಮೆಯಿಂದ ಯೋಚಿಸು. ನಿನ್ನ ಸಮಸ್ಯೆಗಳಿಗೆ ಪರಿಹಾರ ತಾನಾಗಿಯೇ ಒದಗಿ ಬರುತ್ತವೆ. ಇಲ್ಲಿ ಪರಿಹಾರವಾಗದ ಸಮಸ್ಯೆಗಳೇ ಇಲ್ಲ ಮಗು. ಎಲ್ಲವನ್ನ ಪರಿಹಾರ ಮಾಡಿಕೊಳ್ಳುವ ಶಕ್ತಿ, ಜ್ಞಾನ, ಬುದ್ಧಿ ಸಾಮರ್ಥ್ಯತೆ ನಾನು ನಿನಗೆ ನೀಡಿರುವೆ. ನಿನ್ನ ದೇಹವೂ ಕೂಡ ನಿನ್ನ ಮನಸ್ಸಿಗೆ ತಕ್ಕ ಹಾಗೆ ಪ್ರತಿಸ್ಪಂದಿಸುತ್ತದೆ. ಹಾಗಾಗಿ ನಿನ್ನ ಮನಸ್ಸಿನ ಆಲೋಚನೆಗಳು ಒಳ್ಳೆಯ ರೀತಿಯಲ್ಲಿ ಶುದ್ಧವಾಗಿಸು. ಅದಕ್ಕೆ ತಕ್ಕ ಫಲಗಳೇ ನಿನಗೆ ಜೀವನ ಪೂರ್ತಿ ಸಿಗುತ್ತವೆ. ಆಗ ನಿನಗೆ ಜೀವನ ಕಷ್ಟವೆನಿಸುವುದಿಲ್ಲ. ಕಷ್ಟ ಸುಖಗಳ ಮಿಶ್ರಣ, ಉಪ್ಪು ಖಾರ ಹುಳಿಯ ಮಿಶ್ರಣ ಹೇಗಿರುತ್ತದೆಯೋ ಹಾಗೆಯೇ ಚಂದವೆನಿಸಿ ನೀನು ಅದರ ಜೊತೆಗೇ ಸಾಗಲು ಶುರು ಮಾಡುತ್ತೀಯ. ಮಗು, ನೀನು ನನ್ನ ಮಗುವಾಗಿದ್ದೀಯ, ಅತ್ಯಂತ ಶಕ್ತಿಶಾಲಿಯಾಗಿದ್ದೀಯ, ಬುದ್ಧಿವಂತನಾಗಿದ್ದೀಯ. ಖಂಡಿತ ನಿನಗೆದುರಾಗಿರುವ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಳುವ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ, ಜ್ಞಾನ ನಿನ್ನಲ್ಲೇ ಇದೆ. ನಾನೂ ಕೂಡ ನಿನಗೆ ಸಹಾಯ ಮಾಡುತ್ತಿದ್ದೇನೆ. ಖಂಡಿತ ಶುಭವಾಗುತ್ತದೆ, ಒಳಿತೇಯಾಗುತ್ತದೆ. ಏಕೆಂದರೆ ಈ ನಿನ್ನ ಗುರುವು ನಿನ್ನ ಜೊತೆಗಿದ್ದಾರೆ, ಮಾರ್ಗದರ್ಶನ ಮಾಡುತ್ತಿದ್ದಾರೆ, ಮುಂದೆ ದಾರಿ ತೋರಿಸುತ್ತಿದ್ದಾರೆ, ಹಿಂದೆ ರಕ್ಷಣೆಯಾಗಿ ನಿಂತಿದ್ದಾರೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಮುಂದೆ ಸಾಗು, ನಿನಗೆಲ್ಲ ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.